chuchutv
ಕತೆ ಕೇಳುವ ಹೊತ್ತು.
ಒಂದಾನೊಂದು ಕಾಲದಲ್ಲಿ ಒಂದು ಪುಟ್ಟ ಹುಡುಗಿ ಇದ್ಲು. ಅವಳ ಹೆಸರು ರೋಸಿ ಅಂತ. ಆದ್ರೆ ಅವಳನ್ನ ಎಲ್ರೂ ಲಿಟಲ್ ರೆಡ್ ರೈಡಿಂಗ್ ಹುಡ್ ಅಂತ ಕರೀತಿದ್ರು. ಯಾಕಂದ್ರೆ ಅವಳು ಪ್ರತಿದಿನ ತನ್ನ ನೆಚ್ಚಿನ ಕೆಂಪು ಸವಾರಿ ಅಂಗಿ ಹಾಕೊಳ್ತಿದ್ಲು.
Hello.
Little red riding hood ತನ್ನ ತಂದೆ ತಾಯಿ ಜೊತೆ ಕಾಡಿನ ಹತ್ರ ಒಂದು ಸಣ್ಣ ಮನೆಯಲ್ಲಿದ್ಲು.
ಹೇ ಮೋಲ, ಇಲ್ಲಿ ತಗೋ.
ಕಾಡಿನ ಇನ್ನೊಂದು ಅಂಚಿನಲ್ಲಿ ಲಿಟಲ್ ರೆಡ್ ರೈಡಿಂಗ್ ಹುಡ್ಲ ಅಜ್ಜಿ ಇದ್ರು. ಒಂದು ಸಣ್ಣ ಮನೆಯಲ್ಲಿ ಅವರು ಒಬ್ರೇ ಇದ್ರು. ಒಂದಿನ ಬೆಳಗ್ಗೆ ಲಿಟಲ್ ರೆಡ್ ರೈಡಿಂಗ್ ಹುಡ್ಗೆ ಅಜ್ಜಿನ ನೋಡ್ಬೇಕು ಅಂತ ಅನ್ನಿಸ್ತು. ಅದಕ್ಕೆ ತನ್ನ ತಾಯಿಯ ಒಪ್ಪಿಗೆ ಕೇಳಿದ್ಲು.
ಅಮ್ಮ, ನಾನು ಅಜ್ಜಿ ಮನೆಗೆ ಹೋಗಿ ಬರ್ಲಾ? ಅವ್ರಿಗೆ ಹುಷಾರಿಲ್ಲ, ನಾನು ಅವ್ರನ್ನ ಖುಷಿ ಪಡಿಸ್ತೀನಿ.
ಆಯ್ತು ಮಗಳೇ, ಹೋಗಿ ಬಾ. ಅವ್ರಿಗೆ ಅಂತ ತಿಂಡಿನೂ ತಗೊಂಡ್ ಹೋಗು. ಆದ್ರೆ ದಾರಿಲಿ ಜೋಪಾನ್ವಾಗಿರ್ಬೇಕು. ನೀನು ಕಾಡಲ್ಲೆಲ್ಲ ಓಡಾಡ್ಬಾರ್ದು, ಹೊಸಬರ ಜೊತೆ ಮಾತಾಡ್ಬಾರ್ದು.
ಯೋಚನೆ ಮಾಡಬೇಡ ಅಮ್ಮ, ಜೋಪಾನ್ವಾಗಿರ್ತೀನಿ.
ಲಿಟಲ್ ರೈಡಿಂಗ್ ಹುಡ್ಲ ಅಮ್ಮ ತಿಂಡಿನ ಬುಟ್ಟಿಲಿ ಹಾಕಿ ಬುಟ್ಟಿನ ರೈಡಿಂಗ್ ಹುಡ್ಗೆ ಕೊಟ್ಲು.
ಈ ಬುಟ್ಟಿ ನಿನ್ನ ಅಜ್ಜಿಗೋಸ್ಕರ, ಅವ್ರಿಗೆ ಇಷ್ಟವಾಗಿರೋದೆಲ್ಲ ಇದೆ, ತಗೊಂಡ್ ಹೋಗು. ನಾನ್ ಹೇಳಿದ್ ಮರಿಬೇಡ. ದಾರಿಲಿ ಜೋಪಾನ್ವಾಗಿರ್ಬೇಕು, ಅಲ್ಲಿ ಇಲ್ಲಿ ಓಡಾಡ್ಬಾರ್ದು, ಹೊಸಬರ ಜೊತೆ ಮಾತಾಡ್ಬಾರ್ದು.
ನೆನ್ಪಿರುತ್ತೆ ಅಮ್ಮ, ಹೋಗ್ ಬರ್ತೀನಿ.
ಹಾಗೆ ಲಿಟಲ್ ರೆಡ್ ರೈಡಿಂಗ್ ಹುಡ್ ತನ್ನ ಅಜ್ಜಿ ಮನೆಗೆ ಹೊರಟ್ಲು. ಆವತ್ತಿನ ದಿನ ತುಂಬಾ ಚೆನ್ನಾಗಿತ್ತು. ಅವಳು ಕಾಡಿನಲ್ಲಿ ಸಂತೋಷವಾಗಿ ನಡ್ಕೊಂಡು ಹೋಗ್ತಾ ಇದ್ಲು. ದಾರಿಲಿ ಸುಂದರವಾದ ಹೂಗಳನ್ನ ಅವಳು ನೋಡಿದ್ಲು.
ಓ, ಈ ಹೂಗಳು, ಇದು ಅಜ್ಜಿಗೆ ಇಷ್ಟವಾದ ಬಣ್ಣ, ಅವ್ರಿಗೆ ಖಂಡಿತ ಇಷ್ಟ ಆಗುತ್ತೆ. ನಾನು ತಗೊಂಡು ಹೋಗ್ಬೇಕು.
ರೈಡಿಂಗ್ ಹುಡ್ ಅಡ್ಡಾಡ್ತಾ ಆ ಹೂಗಳನ್ನ ಕೀಳೋದಿಕ್ಕೆ ಹೋದ್ಲು. ಲಿಟಲ್ ರೈಡಿಂಗ್ ಹುಡ್ ಹೂ ಕೀಳ್ತಾ ಇರುವಾಗ ಒಂದು ತೋಳ ಬಂತು. ಲಿಟಲ್ ರೈಡಿಂಗ್ ಹುಡ್ನ ನೋಡಿ ಅದು ಅಲ್ಲೇ ನಿಂತು ಬಿಡ್ತು. ನೋಡ್ತಾ ನೋಡ್ತಾ ಅದಕ್ಕೆ ಒಂದು ಕೆಟ್ಟ ಯೋಚನೆ ಬಂತು.
ಈ ಹುಡುಗಿ ತುಂಬಾ ರುಚಿಯಾಗಿದ್ದಾಳೆ ಅನ್ಸುತ್ತೆ. ಇವಳನ್ನ ತಿಂದೇ ತಿಂತೀನಿ.
ತೋಳ ರೈಡಿಂಗ್ ಹುಡ್ ಹತ್ರ ಹೋಯ್ತು. ಅವಳ ಜೊತೆ ತುಂಬಾ ಸ್ನೇಹದಿಂದ ಮಾತಾಡ್ತು.
ಓ ಪುಟ್ಟ ಹುಡುಗಿ, ನಿನ್ ಬುಟ್ಟಿಲಿ ಎಷ್ಟೊಂದು ತಿಂಡಿ ಇದೆ. ನೀನ್ ಕೀಳ್ತಿರೋ ಹೂವು ಎಷ್ಟು ಚೆನ್ನಾಗಿದೆ. ಇದು ನಿಮ್ ಅಮ್ಮಂಗ?
ಲಿಟಲ್ ರೆಡ್ ರೈಡಿಂಗ್ ಹುಡ್ ಹೂಗಳನ್ನ ಕೀಳ್ತಾ ಕೀಳ್ತಾ ಹೊಸಬರ ಜೊತೆ ಮಾತಾಡ್ಬಾರ್ದು ಅನ್ನೋದನ್ನೇ ಮರ್ತು ಬಿಟ್ಲು.
ಇಲ್ಲ, ಇದು ಅಮ್ಮನಿಗಲ್ಲ,
<laughs>
ಇದು ನನ್ನ ಅಜ್ಜಿಗೆ. ಅವರನ್ನ ನೋಡಕ್ ಹೋಗ್ತಿದ್ದೀನಿ.
ಓ, ನಿನ್ನ ಅಜ್ಜಿಗ? ಇಲ್ಲೇನಾ ಅವ್ರ ಮನೆ?
ಹೌದು, ಅವ್ರ ಮನೆ ಇರೋದು ಕಾಡಿನ ಆ ತುದಿಲಿ.
ಓ,
ದುಷ್ಟ ಕಣ್ಣಿಂದ ರೈಡಿಂಗ್ ಹುಡ್ಗೆ ವಿದಾಯ ಹೇಳಿ ತೋಳ ಕಾಡಲ್ಲಿ ಮರೆ ಆಯ್ತು.
ಹೋಗ್ಬರ್ತೀನಿ.
ತೋಳ ಲಿಟಲ್ ರೆಡ್ ರೈಡಿಂಗ್ ಹುಡ್ಲ ಅಜ್ಜಿ ಮನೆಗೆ ಹೋಯ್ತು. ಅಲ್ಲಿ ಬಾಗ್ಲು ತಟ್ತು. ಅಜ್ಜಿ ಬಂದು ಬಾಗ್ಲು ತೆಗೆದ ತಕ್ಷಣ ತೋಳ ಒಳಗೆ ನುಗ್ಬಿಡ್ತು.
ಹಾ.
ಅದು ಅಜ್ಜಿನ ಕಟ್ ಹಾಕಿ ಕಪಾಟ್ನಲ್ಲಿ ಬಚ್ಚಿಟ್ಬಿಡ್ತು. ಸ್ವಲ್ಪ ಹೊತ್ತಾದ್ಮೇಲೆ ಲಿಟಲ್ ರೆಡ್ ರೈಡಿಂಗ್ ಹುಡ್ ಅಜ್ಜಿ ಮನೆಗೆ ಬಂದ್ಲು. ಅಲ್ಲಿ ಬಾಗ್ಲು ತೆಗೆದಿತ್ತು. ಒಳಗ್ ಹೋದ್ಲು.
ಅಜ್ಜಿ, ಮನೇಲಿದ್ದೀರಾ?
ತೋಳ ರೈಡಿಂಗ್ ಹುಡ್ಲ ಅಜ್ಜಿಯ ಬಟ್ಟೆಗಳನ್ನ ಹಾಕೊಂಡಿತ್ತು. ಅವರ ಕನ್ನಡಕ ಕೂಡ ಅವರ ಹಾಸಿಗೆ ಮೇಲೆ ಮಲ್ಕೊಂಡಿತ್ತು. ಲಿಟಲ್ ರೆಡ್ ರೈಡಿಂಗ್ ಹುಡ್ ತೋಳನ ತನ್ನ ಅಜ್ಜಿ ಅಂದ್ಕೊಂಡ್ಲು.
ಅಜ್ಜಿ, ನಾನು ಲಿಟಲ್ ರೆಡ್ ರೈಡಿಂಗ್ ಹುಡ್. ಹಾ,
ಆದ್ರೆ ಅವಳು ಹತ್ರ ಬಂದಾಗ ತುಂಬಾ ವಿಚಿತ್ರ ಅನ್ನಿಸ್ತು.
ಅಜ್ಜಿ, ನಿಮ್ ಕಿವಿ ದೊಡ್ಡದಾಗಿದೆ.
ತೋಳ ತುಂಬಾ ಹಸ್ಕೊಂಡಿತ್ತು. ಉಪಾಯದಿಂದ ಇನ್ನೂ ಹತ್ರ ಕರೀತು.
ನನ್ ಕಿವಿ ದೊಡ್ಡದಾಗಿರೋದು ಚೆನ್ನಾಗ್ ಕೇಳಿಸ್ಬೇಕಲ್ಲ, ಅದಕ್ಕೆ. ಇನ್ನು ಹತ್ರ ಬಾ ಮಗು.
ಲಿಟಲ್ ರೆಡ್ ರೈಡಿಂಗ್ ಹುಡ್ ನೋಡ್ತಾಳೆ, ಅವಳ ಅಜ್ಜಿ ಕಣ್ಗಳು ಕೂಡ ದೊಡ್ಡದಾಗಿದವೆ.
ಹಾ, ನಿಮ್ ಕಣ್ಣು ಯಾಕಿಷ್ಟು ದೊಡ್ಡದಾಗಿದೆ?
ನೀನು ಚೆನ್ನಾಗಿ ಕಾಣಿಸ್ಲಿ ಅಂತ. ಇನ್ನು ಹತ್ರ ಬಾ ಮಗು.
ಲಿಟಲ್ ರೆಡ್ ರೈಡಿಂಗ್ ಹುಡ್ ಆಗ ನೋಡಿದ್ಲು, ಅಜ್ಜಿ ಹಲ್ಗಳು ಕೂಡ ದೊಡ್ಡದಾಗಿದವೆ.
ಅಜ್ಜಿ, ನಿಮ್ ಹಲ್ ಯಾಕಿಷ್ಟು ದೊಡ್ಡದಾಗಿದೆ?
ದೊಡ್ಡ ಹಲ್ಲು ಯಾಕಂದ್ರೆ ನಾನ್ ನಿನ್ನನ್ನ ತಿನ್ನೋದಕ್ಕೆ.
ಹಾ?
ತನ್ನ ಚೂಪಾದ ಹಲ್ಲು ಮಸೀತಾ ತೋಳ ರೈಡಿಂಗ್ ಹುಡ್ ಮೇಲೆ ಹಾರಿ ಬಂತು. ಆದ್ರೆ ಅವಳು ಜಾಣ ಹುಡುಗಿ.
ಆ, ಕಾಪಾಡಿ
ಅವಳು ಕಾಪಾಡಿ ಅಂತ ಕೂಗುದ್ಲು.
ಕಾಪಾಡಿ ಕಾಪಾಡಿ
ಹತ್ತಿರದಲ್ಲಿ ಮರ ಕಡಿತಾ ಇದ್ದೋನಿಗೆ ರೈಡಿಂಗ್ ಹುಡ್ ಕೂಗಿದ್ದು ಕೇಳಿಸ್ತು.
ಕಾಪಾಡಿ ಕಾಪಾಡಿ.
ಮರ ಕಡಿಯೋನು ಮನೆಗ್ ನುಗ್ದ. ಆ ತೋಳಕ್ಕೆ ಸರಿಯಾದ ಪಾಠ ಕಲಿಸ್ದ.
ದುಷ್ಟ ತೋಳ, ತಗೋ ಇದನ್ನ.
ಅಯ್ಯಯ್ಯೋ, ಆ ಆ ಅಯ್ಯಯ್ಯೋ.
ಮರ ಕಡಿಯೋನು ಮತ್ತೆ ಲಿಟಲ್ ರೆಡ್ ರೈಡಿಂಗ್ ಹುಡ್ ಸೇರಿ ಅಜ್ಜಿಯನ್ನ ಕಪಾಟಿನಿಂದ ಹೊರಗ್ ತಂದ್ರು.
ಲಿಟಲ್ ರೆಡ್ ರೈಡಿಂಗ್ ಹುಡ್, ನಿನಗೇನೂ ಆಗಿಲ್ಲ ಸದ್ಯ.
ಮರ ಕಡಿಯೋನು ಕಾಪಾಡಿದ್ದಕ್ಕೆ ಲಿಟಲ್ ರೆಡ್ ರೈಡಿಂಗ್ ಹುಡ್ಗೆ ತುಂಬಾ ಖುಷಿಯಾಯ್ತು. ಆದ್ರೆ ಅವಳು ಒಂದು ಪಾಠ ಕಲಿತ್ಲು. ಅವತ್ತಿಂದ ಒಬ್ಳೇ ಹೋಗುವಾಗ ಅಮ್ಮ ಹೇಳಿದ್ದನ್ನ ಮರೀಲಿಲ್ಲ, ದಾರಿ ಬಿಟ್ಟು ಹೋಗ್ಲಿಲ್ಲ, ಮತ್ತೆ ಹೊಸಬ್ರ ಜೊತೆ ಮಾತಾಡ್ಲಿಲ್ಲ.